Karthika Purana 30ನೇ ಅಧ್ಯಾಯ. ಫಲಶ್ರುತಿ. ಸೂತ ಪುರಾಣಿಕನು ಶೌನಕಾದಿ ಮುನೀಶ್ವರರೆಲ್ಲರಿಗೂ ವಿಷ್ಣು ಪ್ರಭಾವವನ್ನು ತಿಳಿಸಿ ಅವರೆಲ್ಲರೂ ವಿಷ್ಣು ಭಕ್ತರ ಮಹಿಮೆಯನ್ನು ಸಾವಿರ ಬಾಯಿಂದ ಕೊಂಡಾಡಿದರು. ಇದಾದ ನಂತರ ಸೂತ ಮುನಿಪುಂಗವ, ಕಲಿಯುಗದಲ್ಲಿ ಮನುಜರೆಲ್ಲರೂ ಅರಿಷಡ್ವರ್ಗಕ್ಕೆ ಒಳಗಾಗಿ ಪಾತಕರಾಗಿ ಸಂಸಾರ ಸಾಗರದಿಂದ ಬೇರೆಯಾಗಿ ಮುಕ್ತಿಯನ್ನು ಹೊಂದಲಾರದವರಾದರು. ಅಂಥವರು ಯಾವ ಮಾರ್ಗದಿಂದ ಸುಖವಾಗಿ ತೇರ್ಗಡೆಯಾಗುವರು? ಸರ್ವಧರ್ಮಗಳಲ್ಲಿ ಮುಕ್ತಿ ಸಾಧಕವಾದ ಧರ್ಮವು ಯಾವುದು? ಸರ್ವದೇವತೆಗಳಲ್ಲಿ ಮೋಕ್ಷವನ್ನು ಕೊಡುವ ದೇವತೆಗಳನ್ನು ಪಾಪಹರವಾಗುವ ಪುಣ್ಯಕಾರ್ಯವಾವುದೋ ತಿಳಿಸಿ. ಅಲ್ಲದೆ ಕಲಿಯುಗದಲ್ಲಿ ಜನನ ಮರಣಾದಿಗಳನ್ನು ಹೊಂದುವ ಮನುಜರು ಯಾವ ಮಾರ್ಗದಲ್ಲಿ ಸುಲಭವಾಗಿ ಮುಕ್ತರಾಗುವರು? ಶ್ರೀಹರಿ ಕಥೆಗಳನ್ನು ಯಾವಾಗಲೂ ಕೇಳುವ ಕುತೂಹಲವುಳ್ಳ ನಮಗೆ ಸಂಶಯ ನಿವೃತ್ತಿಯನ್ನು ಮಾಡು ಎಂದು ಶೌನಕಾದಿ ಮುನೀಂದ್ರರು ಸೂತನನ್ನು ಕೋರಿದರು. ಆಗ ಸೂತ ಮಹರ್ಷಿಯು ಅವರ ಪ್ರಶ್ನೆಗಳನ್ನು ಕೇಳಿ, ಎಲೈ ಋಷೀಶ್ವರರುಗಳಿರ, ನಿಮ್ಮ ಪ್ರಶ್ನೆಗಳು ಲೋಕೋಪಕಾರಾರ್ಥವಾಗಿ ಇರುವುದು. ಕಲಿಯುಗದಲ್ಲಿ ಅಜ್ಞಾನಿಗಳಾದ ಮಾನವರು ಜನನ ಮರಣ ಪರಂಪರೆಗಳಿಂದ ಉದ್ಧಾರವಾಗಲು ಉಪಾಯವಾವುದೆಂದರೆ, ಸಜ್ಜನರ ಮಾತನ್ನು ಕೇಳಿ ಅದಕ್ಕನುಗುಣವಾಗಿ ವರ್ತಿಸಿದವರಿಗೆ ಸರ್ವ ಪುಣ್ಯಕ್ಷೇತ್ರಗಳಲ್ಲಿ ಸಲ್ಲಿಸಿದ ಪೂಜಾ ಫಲವು, ವಿವಿಧ ಯಾಗಗಳನ್ನು ಮಾಡಿದ ಫಲವು, ಸ್ನಾನ ದಾನ ಜಪ ಹೋಮಾದಿಗಳನ್ನಾಚರಿಸಿದ ಫಲವು ಉಂಟಾಗುವುದು. ಕಾರ್ತೀಕ ವ್ರತವು ಶ್ರೀಹರಿಗೆ ಪ್ರೀತಿಕರವೆಂದು ಪುರಾಣಗಳಲ್ಲಿ ಎಲ್ಲಕ್ಕಿಂತ ಅಧಿಕ ಸಾರವಂತವಾದುದು ಕಾರ್ತೀಕ ಮಹಾತ್ಮೆಯೆಂದು ತಿಳಿಯಿರಿ. ಕಾರ್ತೀಕ ವ್ರತಫಲಗಳನ್ನು ವಿವರಿಸುತ್ತಿದ್ದೇನೆ. ಹರಿಕಥಾ ಶ್ರವಣಾಸಕ್ತನಾದ ಮಾನವನು ಸರ್ವದುರಿತಹರನಾಗಿ ನರಕಬಾಧೆಯನ್ನು ಹೊಂದದೆ ಪುನರ್ಜನ್ಮರಹಿತನಾಗುವನು. ಕಾರ್ತೀಕ ಮಾಸದಲ್ಲಿ ಮಾಡಬೇಕಾದ ಕೆಲಸಗಳನ್ನು ವಿವರಿಸುತ್ತೇನೆ. ಕಾರ್ತೀಕ ಮಾಸದಲ್ಲಿ ಸೂರ್ಯನು ತುಲಾ ರಾಶಿಯಲ್ಲಿದ್ದಾಗ ನದಿ ಸ್ನಾನವನ್ನಾಚರಿಸುವುದು ಶ್ರೀಹರಿಗೆ ಪ್ರೀತಿಕರವು. ಹರಿಹರನನ್ನು ಪೂಜಿಸಿ ಶಕ್ತ್ಯಾನುಸಾರ ರಾತ್ರಿ ಕಾಲದಲ್ಲಿ ದೇವಾಲಯದಲ್ಲಿ ದೀಪಾರಾಧನೆ ಮಾಡಬೇಕು. ಸೂರ್ಯನು ತುಲಾರಾಶಿಯನ್ನು ಪ್ರವೇಶಿಸಿದ ದಿನದಿಂದ ತಿಂಗಳು ಪೂರ್ತಿ ಈ ವಿಧವಾಗಿ ಆಚರಿಸಿದವರು ಸುಖವಾಗಿ ಕೈಲಾಸಕ್ಕಾಗಲಿ ವೈಕುಂಠಕ್ಕಾಗಲಿ ಹೋಗಿ ಸೇರುವರು. ಶಕ್ತಿಯುಂಟಾಗಿದ್ದು ಚಾತುರ್ವರ್ಣದವರಲ್ಲಿ ಸ್ತ್ರೀ ಪುರುಷರಲ್ಲಿ ಯಾರಾದರೂ ಮೇಲೆ ವಿವರಿಸಿದ ರೀತಿಯಲ್ಲಿ ಆಚರಿಸದಿದ್ದರೆ ನರಕಲೋಕ ಪ್ರಾಪ್ತಿಯನ್ನು ಹೊಂದುವರು. ಇದಲ್ಲದೆ ಕಾರ್ತೀಕ ವ್ರತವನ್ನು ಮಾಡುವುದಕ್ಕೆ ಸಮರ್ಥರಾಗಿದ್ದು ಹಾಗೆ ಆಚರಿಸದವರು 100 ಚಂಡಾಳ ಜನ್ಮವನ್ನೆತ್ತುವರು. ಕಾವೇರಿ ನದಿಯಲ್ಲಿ ಸ್ನಾನವನ್ನಾಚರಿಸಿದವರಿಗೆ ವಿಷ್ಣು ಸಾನ್ನಿಧ್ಯವು ಲಭಿಸುವುದು. ಎಲ್ಲ ಮಾಸಗಳಲ್ಲಿ ಕಾರ್ತೀಕ ಮಾಸವು ಅಧಿಕ ಶ್ರೇಷ್ಠವಾದುದು. ಈ ವ್ರತಾಚರಣೆ ಮಾಡಿದವರು ಸರ್ವಪಾಪ ವಿಮುಕ್ತರಾಗುವರಲ್ಲದೆ ಸಕಲ ಪುಣ್ಯಪ್ರದರಾಗುವರು. ಮತ್ತು ಪಾಪಾತ್ಮರಿಗೆ ಇಂಥ ವ್ರತವನ್ನಾಚರಿಸಲು ಇಷ್ಟವಾಗಲಿ ಅವಕಾಶವಾಗಲಿ ಉಂಟಾಗದು. ಸೂರ್ಯನು ತುಲಾರಾಶಿಯಲ್ಲಿರುವಾಗ ಕಾರ್ತೀಕ ಮಾಸದಲ್ಲಿ ಸ್ನಾನ, ದಾನ, ಜಪ, ಹೋಮಾದಿಗಳು ಹರಿಹರಾದಿಗಳಿಗೆ ಅತ್ಯಂತ ಪ್ರೀತಿಕರವಾದುದು. ಇಲ್ಲದೆ ದೀಪಾರಾಧನೆಯನ್ನು ಆಚರಿಸುವುದಾಗಲಿ, ಆರಿಹೋದ ದೀಪವನ್ನು ಪ್ರಜ್ವಲಿಸುವಂತೆ ಮಾಡಿದರಾಗಲಿ ಸರ್ವಪಾತಕಗಳಿಂದ ವಿಸರ್ಜಿತರಾಗಿ ಮರಣಾಂತ್ಯದಲ್ಲಿ ಮುಕ್ತಿ ಹೊಂದುವರು. ಆದುದರಿಂದ ಪ್ರತಿ ಮಾನವನು ಕಾರ್ತೀಕ ಮಾಸದಲ್ಲಿ ವೃಷಭೋತ್ಸರ್ಜನವನ್ನಾಗಲಿ, ಗೋವು, ಭೂಮಿ, ಹಿರಣ್ಯ, ಗೃಹ, ಕನ್ಯಾದಾನಗಳಲ್ಲಿ ಯಾವುದನ್ನು ನಡೆಸಿದರೂ ಮಹಾಫಲವು ಲಭಿಸಿ ಮೋಕ್ಷಪ್ರಾಪ್ತರಾಗುವರು. ಈ ವ್ರತಾಚರಣೆಯಲ್ಲಿ ಧನವಂತನು ಬಡವನು ಎಂಬ ಭೇದ ಭಾವವನ್ನು ತೋರ್ಪಡಿಸಕೂಡದು. ಆದುದರಿಂದ ಈ ಕಥಾಶ್ರವಣವನ್ನು ಮಾಡಿದವರೆಲ್ಲರಿಗೂ ಇಹಲೋಕದಲ್ಲಿ ಆಯುರಾರೋಗ್ಯ ಐಶ್ವರ್ಯಾದಿಗಳ ಅಭಿವೃದ್ಧಿಯುಂಟಾಗುವುದೇ ಅಲ್ಲದೆ ಪರದಲ್ಲಿ ಮೋಕ್ಷವೂ ಲಭಿಸುವುದು. ಆದ್ದರಿಂದ ಈ ವ್ರತವು ಎಲ್ಲ ವಿಧದಲ್ಲಿಯೂ ಉತ್ತಮೋತ್ತಮವಾಗಿರುವುದು. ಯಾವ ಮನುಜನೇ ಆಗಲಿ ಅಧಿಕ ಪ್ರೀತಿಕರವಾದ ಈ ಕಾರ್ತೀಕ ಮಹಾತ್ಮೆಯನ್ನು ಪಠಿಸಿದರೂ ಕೇಳಿದರೂ ಇಹಲೋಕದಲ್ಲಿ ಸರ್ವ ಸುಖಗಳನ್ನನುಭವಿಸಿ ಕಡೆಯಲ್ಲಿ ವೈಕುಂಠವನ್ನು ಹೊಂದುವರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಫಲಶ್ರುತಿ ಎಂಬ 30ನೇ ಅಧ್ಯಾಯವು ಸಂಪೂರ್ಣವಾದುದು.
ಓಂ ಶಾಂತಿ ಶಾಂತಿ ಶಾಂತಿ.
ಪುರಾಣ ಪಠಣಾನಂತರ ಪಠಿಸಬೇಕಾದ ಶ್ಲೋಕಗಳು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಾಶಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಃ ಸಮಸ್ತಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತೋ ಬ್ರಾಹ್ಮಣಾಃ ಸಂತು ನಿರ್ಭಯಾಃ.
ಸಕಾಲೇ ಭವಿತಾ ವೃಷ್ಟಿಃ ದೇಶೋಽಸ್ತು ನಿರುಪದ್ರವಃ. ಸಮೃದ್ಧಾ ಬ್ರಾಹ್ಮಣಾಃ ಸಂತು ರಾಜೌ ಭವತು ಧಾರ್ಮಿಕಃ. ಸರ್ವೇ ಚ ಸುಖಿನಃ ಸಂತು ಸರ್ವೇ ಸಂತು ನಿರಾಮಯಾಃ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ಪಾಪಮಾಪ್ನುಯಾತ್. ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ.